Hello friends, ಇವತ್ತಿನ ಈ ವಿಡಿಯೋದಲ್ಲಿ 5,50,000 ರೂಪಾಯಿ ಪೋಸ್ಟ್ ಆಫೀಸಿನ ಎರಡು scheme fixed deposit ಮತ್ತು ರಿಕರಿಂಗ್ ಡೆಪಾಸಿಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಯಾವುದು ಹೆಚ್ಚು ಆದಾಯ ಕೊಡುತ್ತೆ 5 ವರ್ಷದ ನಂತರ ಅಂತ ನೋಡೋಣ. ನಿಮಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ನಿಸ್ಲಿಲ್ಲ ಅಂದರೆ ಚಾನಲ್ಗೆ ಅನ್ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೀವು ನೋಡತ್ತೀರಂದ್ರೆ ಈ ಪೋಸ್ಟ್ ಆಫೀಸಿನ ಎರಡು scheme fixed deposit ಮತ್ತು ರಿಕರಿಂಗ್ ಡೆಪಾಸಿಟ್ ಬಗ್ಗೆ ಮಾಹಿತಿ ಇರಬಹುದು ನಿಮಗೆ ಅಂತ ತಿಳ್ಕೊತೀನಿ. ಮಾಹಿತಿ ಇರಲಿಲ್ಲ ಅಂದ್ರೂ ಒಂದು ಕ್ವಿಕ್ ಆಗಿ ಒಂದು ನಿಮಿಷದಲ್ಲಿ ನಿಮಗೆ ರಿಕರಿಂಗ್ ಡೆಪಾಸಿಟ್ ಅಂದರೆ ಏನು ಮತ್ತು FD account ಅಂದರೆ ಏನು ಅಂತ ತಿಳಿಸ್ತೀನಿ ಕೇಳಿ. ಈಗ ನಿಮಗೆ ಫಿಕ್ಸ್ಡ್ ಡೆಪಾಸಿಟ್ ಅಂದರೆ ಏನಂತ ಹೇಳ್ತೀನಿ ಕೇಳಿ. ಫಿಕ್ಸ್ಡ್ ಡೆಪಾಸಿಟ್ ಇದೊಂದು ಪೋಸ್ಟ್ ಆಫೀಸಿನ scheme, ಅಥವಾ ಯಾವುದಾದ್ರೂ ಬ್ಯಾಂಕ್ನಲ್ಲಿ ಹೋದರೆ ಫಿಕ್ಸ್ಡ್ ಡೆಪಾಸಿಟ್ ಒಂದು scheme ಇರುತ್ತೆ. ಅಲ್ಲಿ ನೀವು ಲಮ್ಸಮ್ ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು. ರೇಟ್ ಆಫ್ ಇಂಟ್ರೆಸ್ಟ್ ಸ್ವಲ್ಪ ಹೈ ಇರುತ್ತೆ, ಯಾವುದೇ ರೀತಿಯ ರಿಸ್ಕ್ ಇರಲ್ಲ ಮತ್ತು ಹಣ ಸೇಫ್ ಇರುತ್ತೆ ಮತ್ತು ನಿಮಗೆ ಸರಿಯಾದ ಟೈಮಲ್ಲಿ ಒಂದು ಸರಿಯಾದ ಮೊತ್ತ ನಿಮಗೆ ಸಿಗುತ್ತೆ, ಯಾವುದೇ ರೀತಿಯ ರಿಸ್ಕ್ ಇಲ್ಲ. ರಿಕರಿಂಗ್ ಡೆಪಾಸಿಟ್ ಅಂದರೆ RD scheme, ಇದೊಂದು ಪೋಸ್ಟ್ ಆಫೀಸಿನ scheme ಇದೆ. ಇಲ್ಲಿ ಪ್ರತಿ ತಿಂಗಳಿಗೆ ಒಂದು ನಿರ್ದಿಷ್ಟವಾದ ಅಮೌಂಟನ್ನು ನೀವು ಕಟ್ಟಬೇಕಾಗತ್ತೆ. ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ಅಮೌಂಟನ್ನು ನೀವು ಕಟ್ಟಬೇಕಾಗತ್ತೆ. ಇಲ್ಲಿ ಸ್ವಲ್ಪ ರೇಟ್ ಆಫ್ ಇಂಟ್ರೆಸ್ಟ್ ಬಂದು ಸ್ವಲ್ಪ ಫಿಕ್ಸ್ಡ್ ಡೆಪಾಸಿಟನ್ನು ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಇರುತ್ತೆ ಮತ್ತು ಯಾವುದೇ ರೀತಿಯ ನಿಮಗೆ ರಿಸ್ಕ್ ಇಲ್ಲ. ಯಾಕಂದರೆ ಗೌರ್ಮೆಂಟ್ನಲ್ಲಿ ಅಂದರೆ ಪೋಸ್ಟ್ ಆಫೀಸಲ್ಲಿ ಇರುವ scheme ಇದು, ಯಾವುದೇ ರೀತಿಯ ರಿಸ್ಕ್ ಇಲ್ಲ. ಫಿಕ್ಸ್ಡ್ ಡೆಪಾಸಿಟಲ್ಲಿ ನೀವು ಲಮ್ಸಮ್ ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು. ಅಂದರೆ ಒಂದೇ ಟೈಮಲ್ಲಿ ನೀವು 5 ಲಕ್ಷ ಆಗಲಿ 10 ಲಕ್ಷ ಆಗಲಿ ಒಮ್ಮೆ ನೀವು ಕಟ್ಟಬೇಕು. ಆದರೆ ರಿಕರಿಂಗ್ ಡೆಪಾಸಿಟಲ್ಲಿ ನೀವೇನಾದರೂ ಬಿಸ್ನೆಸ್ ಮಾಡ್ತಿದ್ರೆ, ನೌಕರಿ ಮಾಡ್ತಿದ್ರೆ ಒಮ್ಮೆ ನಿಮಗೆ 5 ಲಕ್ಷ 10 ಲಕ್ಷ ಅಮೌಂಟನ್ನು ತರೋಕ್ಕಾಗಲ್ಲ ಅಂದರೆ ಅವಾಗ ನೀವು ರಿಕರಿಂಗ್ ಡೆಪಾಸಿಟನ್ನು ನೀವು ಮಾಡ್ಬೋದು. ಅಂದರೆ ಪ್ರತಿ ತಿಂಗಳಿಗೆ ಒಂದು ನಿರ್ದಿಷ್ಟ ಅಮೌಂಟನ್ನು ನೀವು ಕಟ್ಟಬಹುದು. ನೀವು ಇಲ್ಲಿ ಕೇಳ್ಬೋದು, ಫಿಕ್ಸ್ಡ್ ಡೆಪಾಸಿಟ್ ಮತ್ತು RD account ಇದು ಬೇರೆ ಬೇರೆ scheme ಅಲ್ಲ, ಇದು ಕಂಪೇರ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ RD ಸ್ಕೀಮಲ್ಲಿ ಇಲ್ಲಿ ಮಂತ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಮತ್ತು ಫಿಕ್ಸ್ಡ್ ಡೆಪಾಸಿಟಲ್ಲಿ ನೀವು ಒಂದೇ ಟೈಮಲ್ಲಿ ಇನ್ವೆಸ್ಟ್ ಮಾಡಬೇಕು. ಅದು ಈಗ ಎರಡು ಸ್ಕೀಮನ್ನು ಹೇಗೆ ಕಂಪೇರ್ ಮಾಡ್ತೀರಾ, ಅದು ಕಂಪ್ಯಾರಿಸನೇ ತಪ್ಪಂತ ನೀವು ಕೇಳ್ಬೋದು. ಆದರೆ ಹೇಳ್ತೀನಿ ಕೇಳಿ. ನೋಡಿ ಫ್ರೆಂಡ್ಸ್, ಈಗ ಒಬ್ಬ ವ್ಯಕ್ತಿ ಹತ್ರ ಒಂದು ಎಕ್ಸಾಂಪಲ್ ತೊಗೊಂಡು ತಿಳಿಸ್ತೀನಿ. ಒಬ್ಬ ವ್ಯಕ್ತಿ ಹತ್ರ ಈಗ 5.5 ಲಕ್ಷ ಅಮೌಂಟ್ ಇದೆ. ಅವನು ಫಿಕ್ಸ್ಡ್ ಡೆಪಾಸಿಟ್ ಮಾಡಬೇಕಾ ಅಥವಾ ರಿಕರಿಂಗ್ ಡೆಪಾಸಿಟ್ ಅಂದರೆ RD ಸ್ಕೀಮಲ್ಲಿ ಮಾಡಬೇಕಂತ ಅವನಿಗೆ ಕೇಳಿದರೆ, ಈಗ ನೀವು ಅನ್ಬೋದು ಅವನ ಹತ್ರ ಈಗ ಲಮ್ಸಮ್ ಅಮೌಂಟ್ ಇದೆ, 5.5 ಲಕ್ಷ ಇದೆ, ಫಿಕ್ಸ್ಡ್ ಡೆಪಾಸಿಟ್ ಮಾಡಿದರೆ ಭಾಳ ಚಲೋ ಅಂತ ನೀವು ಅನ್ಬೋದು. ಆದರೆ ಇಲ್ಲಿ ಸ್ವಲ್ಪ ತಲೆಯನ್ನು ಉಪಯೋಗಿಸಬೇಕು. ಯಾಕಂದರೆ 5 ವರ್ಷದ ನಂತರ ಅವನಿಗೆ ಯಾವುದು ಹೆಚ್ಚು ಆದಾಯ ಕೊಡುತ್ತೆ, FD ಕೊಡುತ್ತಾ RD ಕೊಡುತ್ತಾ ಅಂತ ನೀವು ಒಂದು ಯೋಚನೆ ಮಾಡಿ ಆಮೇಲೆ ಒಂದು ಡಿಸಿಷನ್ ತಗೋಬೇಕು. ಆ ವ್ಯಕ್ತಿ ಹತ್ರ ಈಗ ಎರಡು ಆಪ್ಷನ್ ಇದೆ. ಏನಂದರೆ ಒಂದೇ ಸಲ ಅವನು ಫಿಕ್ಸ್ಡ್ ಡೆಪಾಸಿಟ್ ಮಾಡ್ಬೋದು 5.5 ಲಕ್ಷನ, ಅಥವಾ ಸೆಕೆಂಡ್ ಆಪ್ಷನಲ್ಲಿ ಅವನು ಅದೇ ಅಮೌಂಟನ್ನು ಅವನು ಸೇವಿಂಗ್ಸ್ ಬ್ಯಾಂಕ್ಸಲ್ಲಿ ಇಟ್ಟು ಮತ್ತು ಅದೇ ಬ್ಯಾಂಕಲ್ಲಿ RD ಅಕೌಂಟನ್ನು ತೆಗೆದು ಒಂದು ಲೆಟರ್ ಫಾರ್ಮ್ ಕೊಟ್ಟರೆ ಪ್ರತಿ ತಿಂಗಳಿಗೆ ಅವನು ಸೇವಿಂಗ್ಸ್ ಬ್ಯಾಂಕಿಂದ ಅಮೌಂಟ್ ಕಟ್ ಆಗುತ್ತೆ ಮತ್ತು RD ಅಕೌಂಟಿಗೆ ಜಮಾ ಆಗುತ್ತೆ. ಅವನು ಆ ಬ್ಯಾಂಕಿಗೆ ಹೋಗಿ ಪ್ರತಿ ತಿಂಗಳಿಗೆ ಅಮೌಂಟ್ ಕಟ್ಟುವ ಅವಶ್ಯಕತೆಯೇ ಇಲ್ಲ. ಆಟೋಮೆಟಿಕ್ ಆಗಿ ಅವನು ಸೇವಿಂಗ್ಸ್ ಬ್ಯಾಂಕ್ಸಿಂದ RD ಅಕೌಂಟಿಗೆ ಜಮಾ ಆಗ್ತಾನೆ ಇರುತ್ತೆ. ಸೊ ಈ ಎರಡು ಆಪ್ಷನ್ಸ್ ಅವನ ಹತ್ರ ಇದೆ. ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ ಈ 5 ವರ್ಷ ಆದ ನಂತರ ಯಾವುದು ಹೆಚ್ಚು ಆದಾಯ ಕೊಡುತ್ತೆ, ನಾನು ಸೇವಿಂಗ್ಸ್ ಬ್ಯಾಂಕ್ಸಲ್ಲಿ ಇಟ್ಟು ಪ್ರತಿ ತಿಂಗಳಿಗೆ ಅಮೌಂಟನ್ನು RD ಅಕೌಂಟಿಗೆ ನಾನು ಟ್ರಾನ್ಸ್ಫರ್ ಮಾಡಿದರೆ 5 ವರ್ಷ ಆದ ನಂತರ ಯಾವ್ದು ಹೆಚ್ಚು ಅದನ್ನ ಆದಾಯ ಹೆಚ್ಚು ಕೊಡುತ್ತಾ, ಅಥವಾ FD ನಾನು ಒಂದೇ ಸಲ ಹೋಗಿ 5.5 ಲಕ್ಷನ ಅಮೌಂಟ್ನ ಡೆಪಾಸಿಟ್ ಮಾಡಿದರೆ 5 ವರ್ಷ ಆದ ನಂತರ ಯಾವ್ದು ಹೆಚ್ಚು ಆದಾಯ ಕೊಡುತ್ತೆ ಅದನ್ನ ಸ್ವಲ್ಪ ಯೋಚನೆ ಮಾಡಬೇಕು. ಅದರ ನಂತರ ಡಿಸಿಷನ್ ತೊಗೋಬೋದು. ಇದೊಂದು ವಿಡಿಯೋದಲ್ಲಿ ಈಗ ನಾನು 5.5 ಲಕ್ಷನ 5 ವರ್ಷ ಕಾಲ FD ಇಟ್ಟರೆ ಎಷ್ಟು ಅಮೌಂಟ್ ಆಗುತ್ತೆ ಮತ್ತು ರಿಕರಿಂಗ್ ಡೆಪಾಸಿಟಲ್ಲಿ ಇಟ್ಟರೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ತಿಳಿಸ್ತೀನಿ ಕೇಳಿ. ಸೊ ನೀವು ಇಲ್ಲಿ ಈಗ FD 5,50,000 ರೂಪಾಯಿ ಒಂದೇ ಟೈಮಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಬಂದುಬಿಟ್ಟು ನಿಮಗೆ 7.5% ಬಡ್ಡಿ ಇರುತ್ತೆ. ಸೊ ನಿಮಗೆ ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದುಬಿಟ್ಟು 5,50,000 ರೂಪಾಯಿ ಮತ್ತು ನಿಮಗೆ ಇಂಟ್ರೆಸ್ಟ್ ರೇಟ್ ಬಂದುಬಿಟ್ಟು 2,47,471 ರೂಪಾಯಿ ನಿಮ್ಗೆ ಇಂಟ್ರೆಸ್ಟ್ ಬರುತ್ತೆ. ಅಂದರೆ 5 ವರ್ಷ ಆದ ನಂತರ ನಿಮ್ಮ ಹತ್ರ ಇರುವುದು 7,97,471 ರೂಪಾಯಿ ನಿಮ್ಮ ಕೈಯಲ್ಲಿ ಇರುತ್ತೆ, ಇದು FD. So ಈಗ ಬನ್ನಿ, ಅದೇ 5,50,000 ರೂಪಾಯಿ ಅಮೌಂಟನ್ನು ರೀಕರಿಂಗ್ ಡೆಪಾಸಿಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ 5 ವರ್ಷ ಆದ ನಂತರ ನಿಮ್ಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ನೋಡೋಣ. ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು ಅಂದರೆ ರೀಕರಿಂಗ್ ಡೆಪಾಸಿಟಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು ನಿಮಗೆ 6.7% ಇರುತ್ತೆ. ಇದು ಚೇಂಜ್ ಆಗ್ತಾನೆ ಇರುತ್ತೆ. ಲೇಟೆಸ್ಟಾಗಿ ನೀವು ಪೋಸ್ಟ್ ಆಫೀಸಿನ ವೆಬ್ಸೈಟಲ್ಲಿ ನೀವು ನೋಡ್ಬೋದು. ಈಗ ಸದ್ಯದಲ್ಲಿ ನಿಮಗೆ 6.7% ರೇಟ್ ಆಫ್ ಇಂಟ್ರೆಸ್ಟ್ ಇದೆ. ಇಲ್ಲಿ ಟೋಟಲ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ಇಲ್ಲಿ ನೋಡಿ, ಟೋಟಲ್ ಈಗ 5,50,000 ರೂಪಾಯಿ ಅಮೌಂಟ್ ಇದೆ. ನೀವು ಪ್ರತಿ ತಿಂಗಳಿಗೆ ಅಂದರೆ 60 ಡಿವೈಡ್ ಮಾಡಿದರೆ 9,166.6 ನಿಮಗೆ ಪ್ರತಿ ತಿಂಗಳಿಗೆ ನೀವು ಡೆಪಾಸಿಟ್ ಮಾಡಬೇಕು. ಇಲ್ಲಿ ಪಾಯಿಂಟ್ಲಿ ಡೆಪಾಸಿಟ್ ಮಾಡೋದಕ್ಕೆ ಆಗಲ್ಲ, ಅದಕ್ಕೆ 9,166 ರೂಪಾಯಿ ನೀವು ಪ್ರತಿ ತಿಂಗಳಿಗೆ ಡೆಪಾಸಿಟ್ ಮಾಡಬೇಕು. ಟೋಟಲ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ಬಂದ್ಬಿಟ್ಟು 5,49,960 ರೂಪಾಯಿ. ಇಲ್ಲಿ ಎಸ್ಟಿಮೇಟೆಡ್ ರಿಟರ್ನ್ಸ್ ಬಂದ್ಬಿಟ್ಟು ನಿಮಗೆ ಎಷ್ಟು ಬಡ್ಡಿ ಸಿಗುತ್ತೆ ಅಂದರೆ 1,04,180 ರೂಪಾಯಿ ಸಿಗುತ್ತೆ. ಟೋಟಲ್ 5 ವರ್ಷ ಆದ ನಂತರ ನೀವು ರೀಕರಿಂಗ್ ಡೆಪಾಸಿಟಲ್ಲಿ ಅದೇ ಅಮೌಂಟನ್ನು ಡೆಪಾಸಿಟ್ ಮಾಡಿದರೆ ನಿಮಗೆ ನಿಮ್ಮ ಕೈಲಿರೋದು 6,54,140 ರೂಪಾಯಿ ನಿಮ್ಮ ಕೈಯಲ್ಲಿರುತ್ತೆ. ಸೊ ಈಗ ನೀವು ಕಂಪೇರ್ ಮಾಡಿದರೆ FD ಮತ್ತು RD ಅಕೌಂಟನ್ನು ನೀವು ಕಂಪೇರ್ ಮಾಡಿದರೆ ಇಲ್ಲ ಸ್ಕ್ರೀನ್ ಮೇಲೆ ನೀವು ನೋಡ್ಬೋದು. 5 ವರ್ಷ ಆದ ನಂತರ ನೀವು ಅದೇ ಸೇಮ್ ಅಮೌಂಟನ್ನು RD account ಮತ್ತು FD ಅಕೌಂಟೆಲ್ಲ ನೀವು ಇಟ್ಟರೆ ನಿಮಗೆ FD ಅಕೌಂಟಲ್ಲಿ ಸ್ವಲ್ಪ ಅಮೌಂಟ್ ಜಾಸ್ತಿ ಸಿಗುತ್ತೆ. ಸೊ ಈಗ ರೇಟ್ ಆಫ್ ಇಂಟ್ರೆಸ್ಟ್ ಇಷ್ಟಿದೆ. ಸೊ ನೀವು ಈ ವಿಡಿಯೋ ಯಾವಾಗ ನೋಡತ್ತಿರೋ ಗೊತ್ತಿಲ್ಲ, ಅವಾಗ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ ಮತ್ತು ಎಷ್ಟಾಗತ್ತೆ ನೋಡಿ. 5 ವರ್ಷ ಆದ ನಂತರ ನಿಮ್ಗೆ ಎಷ್ಟು ಅಮೌಂಟ್ ಸಿಗಬಹುದು ಅದನ್ನೆಲ್ಲ ಯೋಚನೆ ಮಾಡಿ ನೀವು ಅಮೌಂಟನ್ನು ಎಲ್ಲಿ ಹೂಡಿಕೆ ಮಾಡಬೇಕಂತ ವಿಚಾರ ಮಾಡಿ ಹೂಡಿಕೆ ಮಾಡಿ.